ಆಸೆ ಇಂದಿನ ಸಂಚಿಕೆಯಲ್ಲಿ ಶ್ರುತಿ ಅವ್ರನ್ನ ರೆಡಿ ಆಗೋ ಬರೋದಕ್ಕೆ ಕಳಿಸಿರ್ತಾರೆ. ಅವರು ಸ್ಯಾರಿನ ಉಟ್ಕೊಂಡು ಬರ್ತಾರೆ. ಏ ಅಮ್ಮ, ಏನಮ್ಮ ನೀನು ಮದುವೆ ಹೆಣ್ಣಿನ ಥರನೇ ಕಾಣ್ತಾ ಇದೀಯಾ ಅಂತ ಶೀಲಾ ಅವರು ಹೇಳ್ತಾರೆ. ಮದುವೆ ಹೆಣ್ಣ? ಯಾಕೆ ಶರ್ಟು ಟಾಪು ಹಾಕಿದ್ರೆ ಸರಿ ಕಾಣಲ್ವಾ ನಿಮಗೆ? ಅದೆಲ್ಲ ಇರಲಿ, ಬನ್ನಿ ಬನ್ನಿ, ಲೇಟಾಗಿ ಹೋಗುತ್ತೆ ಅಂತ ಹೇಳಿ ಶ್ರುತಿ ಅವರು ಕರ್ಕೊಂಡು ಹೋಗ್ತಾರೆ. ಕಸ್ತೂರಿ ಶಾಂತಿಯವ್ರ ಮನೆಗೆ ಬರ್ತಾರೆ. ಶಾಂತಿ ಶಾಂತಿ ಅಂತ. ಏನೇ ಶಾಂತಿ, ಮದುವೆ ಹೆಣ್ಣಿನ ಥರ ರೆಡಿ ಆಗಿಬಿಟ್ಟಿದ್ಯಲ್ಲ ನೀನು ಅಂತ ಕಸ್ತೂರಿ ಅವರು ಹೇಳ್ತಾರೆ. ಏ ಅದೆಲ್ಲ ಇರಲಿ, ನೀ ಎಷ್ಟೊತ್ತಿಗೆ ಬರೋದು? ಹಾಂ, ಇಲ್ಲೆಲ್ಲ ಕೆಲಸ ಇದೆ, ಬಾ ಬಾ, ಮೀನಾ ಏನು ಮಾಡಿದ್ದಾಳೆ ಅಂತ ನೋಡೋಣ ಅಂತ ಹೇಳಿ ಅಡುಗೆ ಕೋಣೆಗೆ ಮೀನಾ ಇದ್ದಲ್ಲಿ ಹೋಗ್ತಾರೆ. ಮೀನಾ ಈರುಳ್ಳಿ ಹೆಚ್ಚುತ್ತಾ ಇರ್ತಾಳೆ. ಅಲ್ಲಿಗೆ ಬಂದು, ಏ ಮೀನಾ, ಏನೇ ಮಾಡ್ತಾ ಇದೀಯಾ? ಕಸ ಗುಡಿಸೆಲ್ಲ ನೆಲ ಒರೆಸಿದ್ಯಾ ಅಂತ ಕೇಳ್ತಾರೆ ಶಾಂತಿಯವರು. ಹಾಂ, ಕಾಣಲ್ವಾ ನಿಮಗೆ ಅಂತ ಹೇಳ್ತಾರೆ. ನೋಡು ನೋಡು ಕಸ್ತೂರಿ, ಎಷ್ಟು ಕೊಬ್ಬು ಇವಳಿಗೆ. ನೀನು ನೋಡು, ಹುಡುಗಿ ಮನೆಯವರು ಬಂದು ಹೋಗೋತನ ಸುಮ್ಮನೆ ಇರಬೇಕು, ಏನು ಮಾತಾಡೋಕ್ಕೆ ಹೋಗಬೇಡ್ದು ಅಂತ ಶಾಂತಿ ಅವರು ಮೀನಾ ಅವರಿಗೆ ಹೇಳ್ತಾರೆ. ಆಗ ಏನು ಮಾಡ್ತಾಯಿದ್ಯಾ? ಬಜ್ಜಿ ಮಾಡ್ತಾಯಿದ್ಯಾ? ಏ ಹೇಳಿ, ಯಾಕೆ ಸುಮ್ಮನೆ ಇದೆಯಾ ನೀನು ಅಂತ ಶಾಂತಿ ಕಸ್ತೂರಿಗೆ ಹೇಳ್ತಾರೆ. ಆಗ ಮೀನಾ ಹೇಳ್ತಾರೆ, ಅದೇ ನೀವೇ ತಾನೇ ಹೇಳಿದ್ದು ಮಾತಾಡಬೇಡ್ದು ಅಂತ, ಅದಕ್ಕೆ ನಾನು ಸುಮ್ಮನೆ ಇದ್ದೆ ಅಂತ ಮೀನಾ ಹೇಳ್ತಾರೆ. ಆಗ ಶಾಂತಿ, ಏ ಈಗಲ್ವೇ ಮದುವೆ ಹೆಣ್ಣು ಮನೆಯವರು ಬಂದಾಗ ಸುಮ್ಮನೆ ಇರು ಅಂದಿದ್ದು ಅಂತ ಶಾಂತಿ ಹೇಳ್ತಾರೆ. ನೋಡೆ ಕಸ್ತೂರಿ, ಎಷ್ಟು ಮಾತಾಡ್ತಾಳೆ ನೋಡೆ ಅಂತ ಶಾಂತಿ ಹೇಳ್ತಾರೆ. ಏ ಬಾರಿ ಕಸ್ತೂರಿ, ಅವ್ರು ಬರೋ ಹೊತ್ತಾಯಿತು, ನಾವು ಹಾಲಲ್ಲಿ ಆ ಸೋಫಾ ಎಲ್ಲ ಸರಿಸಿಡೋಣ, ಮತ್ತೆ ಬಂದರೆ ಸ್ವಲ್ಪ ಜಾಗ ಸಾಲೋದಿಲ್ಲ ಅಂತ ಶಾಂತಿ ಅವರು ಹೇಳ್ತಾರೆ. ಹಾಂ ಸರಿ ಬಾ ಬಾ ಹೋಗೋಣ ಅಂತ ಹೋಗ್ತಾರೆ. ಇಲ್ಲಿ ಕಾಳಿದಾಸ್ ಅವರ ಮನೆಗೆ ಪೊಲೀಸರು ಬರ್ತಾರೆ. ಕಾಳಿದಾಸ ಅಂದರೆ ಶ್ರುತಿಯವರ ತಂದೆ ತಾಯಿ ಇದ್ದಾರಲ್ಲ, ತಂದೆಯವರ ದೋಸ್ತವರು ಕಾಳಿದಾಸ್ ಅವರು. ಕಾಳಿದಾಸ್ ಅವರ ಮನೆಗೆ ಪೊಲೀಸ್ ಬರ್ತಾರೆ. ಸರ್ ನೋಡಿ, ಹೊಸದಾಗಿ ಕಮಿಷನರ್ ಬಂದಿದ್ದಾರೆ, ಈಗ ಸ್ವಲ್ಪ ನೀವು ಹುಷಾರಾಗಿರಬೇಕು, ನಮಗೆ ಸೆಟ್ ಆಗೋ ತನಕ ನಾವು ಕೆಲಸನ ಕಡಿಮೆ ಮಾಡಬೇಕು ಅಂತ ಪೊಲೀಸವರು ಹೇಳ್ತಾರೆ. ದಂಧೆ ಸ್ವಲ್ಪ ಕಡಿಮೆ ಮಾಡೋದು ಸರಿ ಅಂತ ಪೊಲೀಸರು ಹೇಳ್ತಾರೆ. ಆವಾಗ ಟೀ ತರ್ತಾರೆ ಕಾಳಿದಾಸನವರ ಪತ್ನಿ. ಟೀ ತಂದಾಗ, ಈಗ ನೋಡು ಅವರಿಗೆ ಹೋಗೋ ಹೊತ್ತಾಯಿತು ಅಂತ ಹೇಳ್ತಾರೆ ಕಾಳಿದಾಸ್ ಅವರು. ನಿನಗೆ ಎಷ್ಟು ಸಾರಿ ಹೇಳಿದ್ದೀನಿ, ಹೆಣ್ಣಿನ ಮನೆಯವರು ಬರೋ ಹೊತ್ತಾಯಿತು, ನೀ ಈ ಥರ ಟೀ ತಂದು ಕೊಟ್ಟರೆ ಅವ್ರು ಇಲ್ಲೇ ಇರ್ತಾರೆ, ಅವ್ರು ಬಂದಾಗ ಪೊಲೀಸರಿದ್ದರೆ ಅವ್ರು ಏನು ಅಂದ್ಕೊಳ್ಳೋದಿಲ್ಲ ಅಂತ ಕಾಳಿದಾಸ್ ಅವರು ಹೇಳ್ತಾರೆ.
ಇಲ್ಲಿ ರೋಹಿಣಿ, ಮನುಜ ಅಂತ ಶಾಂತಿ ರೋಹಿಣಿ ಅವ್ರ ರೂಮಲ್ಲಿ ಬಾಗಿಲನ್ನು ಬಡಿದು ಎಬ್ಬಿಸ್ತಾರೆ. ಎಬ್ಬಿಸಿ, ಏನಮ್ಮ ಇನ್ನೂ ಬರಲೇ ಇಲ್ಲ ಅಂತ ಹೇಳ್ತಾರೆ. ಬಾರಮ್ಮ ಬಾ, ನಾನು ಹೋಗೋಣ ಅಂತ ಬರೋ ಹೊತ್ತಾಯ್ತು ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅಲ್ಲೇ ಮನೆಯಲ್ಲಿ ಅಂದಮೇಲೆ ಎದುರುಗಡೆ ನಿಂತ್ಕೊಂಡು ಸೂರ್ಯ, ಮೀನಾ ನನಗೆ ಟೀ ತೆಗೆದುಕೊಂಡು ಬಾ, ಆಮೇಲೆ ಏಲಕ್ಕಿ ಶುಂಠಿ ಸ್ವಲ್ಪ ಜಾಸ್ತಿ ಜಜ್ಕೊಂಡು ಹಾಕ್ಕೊಂಡು ಬಾ ಅಂತ ಹೇಳ್ತಾರೆ. ಮನೋಜ ಅವ್ರ ಅಮ್ಮಗೆ ಹೇಳ್ತಾನೆ, ಅಮ್ಮ ಇವ್ನು ನೋಡಿದ್ರೆ ಅಡುಗೆ ಮಾಡೋನು, ಇವನಿಗೆ ಆ ಥರ ದೊಡ್ಡ ಮನೆ ಹುಡುಗಿನೇ ರಿಚೆಸ್ಟು ಶ್ರೀಮಂತರ ಹುಡುಗಿ ತರ್ತಾ ಇದೆಯಲ್ಲ, ಯಾವ್ದಾದ್ರು ಮಿಡ್ಲ್ ಕ್ಲಾಸ್ ಹುಡುಗಿನ ನೋಡಬೇಕಿಲ್ವೇನಮ್ಮ ಅಂತ ಹೇಳ್ತಾರೆ. ಲೇ ಮನೋಜ, ನಿನಗೆ ತಮ್ಮ ಒಂದು ಬೆಳವಣಿಗೆ ಆಗೋದು ಇಷ್ಟ ಇಲ್ವೇನೋ ಪೆಂಗ ಅಂತ ಸೂರ್ಯ ಅವರು ಹೇಳ್ತಾರೆ. ಇಲ್ಲಿ ಕಾಳಿದಾಸನ ಮನೆಗೆ ವಾಸುದೇವ್ ಅವರ ಮನೆಯವರು, ಶ್ರುತಿ, ಆಮೇಲೆ ಶ್ರುತಿ ಅವರಮ್ಮ ಶೀಲಾ ಎಲ್ಲರೂ ಬರ್ತಾರೆ. ಏ ಎಷ್ಟು ದಿನ ಆಯಿತು ನಿನ್ನನ್ನು ನೋಡಿ, ಹಾಂ ಶ್ರುತಿ ಇವ್ರು ನಿಮಗೆ ಪರಿಚಯ ಇದ್ದಾರಾ ಅಂತ ಹೇಳ್ತಾರೆ. ಇಲ್ಲಮ್ಮ ನನಗೆ ಪರಿಚಯ ಇಲ್ಲ, ನನಗೆ ನೆನಪಿಲ್ಲ ಏನು ಅಂತ ಹೇಳ್ತಾರೆ. ಓ ನೀ ಚಿಕ್ಕವನಿದ್ದಾಗ ನಾನು ನೋಡಿದ್ದಮ್ಮ ನಿನ್ನ, ಬನ್ನಿ ಬನ್ನಿ ಒಳಗಡೆ ಹೋಗೋಣ ಅಂತ ಹೇಳಿ ಒಳಗಡೆ ರೂಮಿಗೆ ಹಾಲಿಗೆ ಕರ್ಸ್ಕೊಂಡು ಬಂದು ಕುಳಿಸ್ತಾರೆ. ಕೂತ್ಕೊಂಡು, ಏ ರಾಜೇಶ್ ಎಲ್ಲೋ ಅಂತ ಹೇಳ್ತಾರೆ. ರಾಜೇಶ್ ಅಂದರೆ ಕಾಳಿದಾಸ್ ಅವರ ಮಗ. ಅವರು ಕೆಳಗಡೆ ಬಂದು ಶ್ರುತಿನ ನೋಡ್ತಾರೆ. ಶ್ರುತಿ, ಕಾಳಿದಾಸ್ ಅವರು ಕೇಳ್ತಾರೆ, ಶ್ರುತಿ ಇವನು ಗೊತ್ತಿದ್ದಾನಾ, ನೀವು ಚಿಕ್ಕವರಿದ್ದಾಗ ಹೂವಿನ ಹಾರ ಹಾಕ್ಕೊಂಡು ನಮಗೆ ಮದುವೆ ಆಗಿದೆ ಆಗಿದೆ ಅಂತ ಇದ್ರಿ, ಆದರೆ ಈಗ ನೋಡು ಅದೇ ನಿಜ ಆಗ್ತಾ ಇದೆ ಅಂತ ಕಾಳಿದಾಸ್ ಅವರು ಹೇಳ್ತಾರೆ. ಸೂರ್ಯ ಅಡುಗೆ ಕೋಣೆಗೆ ಬರ್ತಾರೆ. ಮೀನಾ ಬಜ್ಜಿ ಮಾಡ್ತಾ ಇರ್ತಾರೆ. ಏನಮ್ಮ ಇದು ಈ ಥರ ಬಜ್ಜಿ, ಆ ಕಡೆ ಈರುಳ್ಳಿ, ಈ ಕಡೆ ಬಟಾಟಿ, ಈ ಕಡೆ ಆಮೇಲೆ ಏನು ಬಾಳೆಕಾಯಿ, ಏನಮ್ಮ ಈ ಥರ ಬಜ್ಜಿ ಮಾಡ್ತಾ ಇದೆಯಾ ಅಂತ ಹೇಳ್ತಾರೆ. ರೀ ಮದುವೆ ಹೆಣ್ಣಿನ ಮನೆಯವರು ಬಂದು ಹೋಗೋ ತನಕ ನೀವು ಸುಮ್ಮನೆ ಇರ್ರಿ ಅಂತ ಹೇಳ್ತಾರೆ. ಇಲ್ಲಿ ಹಾಲಲ್ಲಿ ವೇಟ್ ಮಾಡ್ತಾ ಇರ್ತಾರೆ ಶಾಂತಿ ಆಮೇಲೆ ಮನೋಜ್ ಅವರೆಲ್ಲ. ಆಗ ಬರ್ತಾರೆ. ಏ ವಸಂತ ಹೇಗಿದೆಯೇ, ಆರಾಮಿದೆಯೇ, ಎಷ್ಟು ದಿನ ಆಯ್ತು ನೀನು ನೋಡಿ, ಬಾ ಒಳಗೆ ಬಾ ಒಳಗೆ ಬಾ ಅಂತ ಹೇಳಿ ಕರ್ಸ್ಕೊಂಡು ಬಂದು ಕೂರಿಸ್ತಾರೆ. ಆಗ ಎಲ್ಲರೂ ಕೂತ್ಕೊಳ್ತಾರೆ. ಇವನೇನು ಮಾಡ್ತಾನೆ ಮನೋಜ, ಏ ನಿನ್ನ ಹಿರಿಮಗನೇ ಅಂತ ಹೇಳ್ತಾನೆ. ಹಾಂ ಹೌದು ಹಿರಿಮಗ ಇವನು, ದೊಡ್ಡ ಕಾರ್ ಶೋರೂಮಲ್ಲಿ ಪಾರ್ಟ್ನರು ಅಂತ ಹೇಳ್ತಾರೆ. ಆಮೇಲೆ ವಸಂತ ಅವರು ಶಾಂತಿ ಹೇಳ್ತಾರೆ, ಇಲ್ಲಿ ಶಾಂತಿ ಇನ್ನೂ ಗ್ಲಾಮರ್ ಹಾಗೆ ಮೇಂಟೈನ್ ಮಾಡಿದ್ಯಲ್ಲೇ, ಎಷ್ಟು ನಿನಗೆ 3 ಜನ ಮಕ್ಕಳಂದ್ರೆ ನಂಬಿಕೆ ಆಗಲ್ವಲ್ಲೇ, ಇನ್ನೂ ಎಷ್ಟು ಚೆನ್ನಾಗಿದೆಯಾ ನೀನು ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಅಷ್ಟೊತ್ತಿಗೆ ಬಜ್ಜಿ ತಿಂತ ಥೂ ಥೂ ಅಂತ ಹೇಳ್ತಾರೆ.
ಅಷ್ಟೊತ್ತಿಗೆ ಕಟ್ ಮಾಡಿದ್ರೆ ಇಲ್ಲಿ ಕಾಳಿದಾಸ ಶ್ರುತಿ ಅವರಿಗೆ ಹೇಳ್ತಾರೆ, ಅಮ್ಮ ನೀನು ಏನಾದರೂ ಮಾತಾಡ್ಕೊಂಡು ಬನ್ನಿ ಹೋಗಿ ಅಂತ ಕಳಿಸ್ತಾರೆ. ಅಮ್ಮ ಏನಮ್ಮ ಇದು ಅಂತ ಸನ್ನೆ ಮಾಡ್ತಾ ಇರ್ತಾಳೆ. ಮತ್ತು ಆವಾಗ ಬ್ಯಾಗ್ ತಗೊಂಡು ಹೇಳ್ತಾಳೆ ಶ್ರುತಿ. ಶ್ರುತಿ ಎದ್ದು ರಾಜೇಶನ ಜೊತೆ ಮೇಲ್ಗಡೆ ಬಂದು ನಿಂತ್ಕೊಳ್ತಾರೆ. ನಿಂತ್ಕೊಂಡು, ಶ್ರುತಿ ನಿಂಗೆ ನೆನಪಿದೆಯಾ ನಾವು ಎಷ್ಟೆಲ್ಲ ಕೀಟ್ಲೆ ಮಾಡ್ತಿದ್ವಿ ಅಂತ ರಾಜೇಶ್ ಅವರು ಹೇಳ್ತಾರೆ, ಚಿಕ್ಕವರಿದ್ದಾಗ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮತ್ತೆ ಇಲ್ಲಿ ಕಟ್ ಮಾಡಿದ್ರೆ ರವಿ ಬರ್ತಾನೆ. ರವಿ ಬಾರಪ್ಪ ಕುತ್ಕೋ ಕುತ್ಕೋ, ಇವನೇ ನನ್ನ ಮೂರನೇ ಮಗ ಅಂತ ಶಾಂತಿ ಅವರು ಹೇಳ್ತಾರೆ.